ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿನ್ನೆಯ ಈ ವಿಡಿಯೋದಲ್ಲಿ ನಾವು ಈಗ ಯಾವ ಸೆಕ್ಟರ್ನ ಶೇರುಗಳನ್ನು ಬೈ ಮಾಡಿದ್ರೆ ಹೆಚ್ಚು ಲಾಭ ಆಗ್ಬೋದು ಅನ್ನೋದ್ರ ಬಗ್ಗೆ ಕವರ್ ಮಾಡಿದ್ದೆ. ಅದರಲ್ಲಿ ನಾನು ಯಾವುದೇ ಸ್ಟಾಕ್ಗಳನ್ನು ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿರಲಿಲ್ಲ. ಬಟ್ ಹಲವಾರು ಸ್ಟಾಕ್ಗಳನ್ನು ತೋರಿಸಿದ್ದೆ, ಬಟ್ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿರಲಿಲ್ಲ. ಆದರೆ ಒಂದು ಪ್ರಶ್ನೆಯನ್ನ ಕೇಳಿದ್ದೆ, ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಟಾಪ್ ಟೆನ್ ಸ್ಟಾಕ್ಗಳ ಬಗ್ಗೆ ಸಪರೇಟ್ ವಿಡಿಯೋ ಬೇಕು ಅಂತಂದ್ರೆ ಟಾಪ್ ಟೆನ್ ಅಂತ ಟೈಪ್ ಮಾಡಿ ಅಂತ. ಅದಕ್ಕೆ ತುಂಬಾ ಜನ ರೆಸ್ಪಾಂಡ್ ಮಾಡಿದಿರಿ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಟಾಪ್ ಟೆನ್ ಶೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಆದರೆ ಇನ್ನೂ ಒಂದು ವಿಷಯ ಏನಂತಂದ್ರೆ ಪ್ಲಸ್ ಟೂ ಮಾಡ್ಕೊಂಡಿದ್ದೀನಿ. ಅಂದ್ರೆ ಟೋಟಲ್ ಟಾಪ್ ಟ್ವೆಲ್ ಶೇರ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಅಲ್ಲಿ ಕವರ್ ಮಾಡುವಂತ ಎರಡು ಶೇರ್ಗಳು ರಿಸ್ಕ್ ಜಾಸ್ತಿ ಇರುವಂತ ಶೇರ್ಗಳು ಬೇರೆ ಹತ್ತು ಶೇರ್ಗಳಿಗೆ ಹೋಲಿಸಿದ್ರೆ. ಸೊ ಹೈ ರಿಸ್ಕ್ ತಗೊಳಕ್ ರೆಡಿ ಇರೋರು ಬೇಕಿದ್ರೆ ಆ ಸ್ಟಾಕ್ಗಳನ್ನು ಕೂಡ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು. ಸೊ ನಾನಿಲ್ಲಿ ಬೆಸ್ಟ್ ಅನ್ಸೋ ಅಂತ ನನಗೆ ಯಾವ ಸ್ಟಾಕ್ಗಳು ಬೆಸ್ಟ್ ಅನ್ಸುತ್ತೋ ಅಂತ ಸ್ಟಾಕ್ಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಇಲ್ಲಿ ಯಾವ್ದಾದ್ರು ಸ್ಟಾಕ್ ಕವರ್ ಮಾಡಿಲ್ಲ ಅಂದ ತಕ್ಷಣ ಆ ಸ್ಟಾಕ್ ಸರಿ ಇಲ್ಲ ಅಂತ ಏನಲ್ಲ, ಇನ್ನು ನೂರಾರು ಸ್ಟಾಕ್ಗಳಿದಾವೆ. ನಿಮಗೆ ಗೊತ್ತಿದೆ F M C G sector huge sector. ಅದನ್ನ ಬರೀ ಹನ್ನೆರಡು ಶೇರ್ಗಳಿಗೆ ರಿಸ್ಟ್ರಿಕ್ಟ್ ಮಾಡೋದು ಅಂತಂದ್ರೆ ಅದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಈ ಹನ್ನೆರಡನ್ನ ಬಿಟ್ಟು ಕೂಡ ಇನ್ನು ಸಾಕಷ್ಟು ಒಳ್ಳೆ ಸ್ಟಾಕ್ಗಳಿರ್ಬೋದು. ಅಂತವನ್ನ ನೀವು ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದಿರಿ ಅಥವಾ ಮಾಡ್ತೀರಿ ಅಂತಂದ್ರೆ ಖಂಡಿತ ಮಾಡ್ಬೋದು. ಇಲ್ಲಿ ಕವರ್ ಮಾಡಿಲ್ಲ ಅಂದ ತಕ್ಷಣ ಬೇರೆ ಸ್ಟಾಕ್ಗಳು ಸರಿ ಇಲ್ಲ ಅಂತ ಏನಲ್ಲ, ಅಲ್ಲೂ ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಒಳ್ಳೆ ಕಂಪನಿಗಳಿರ್ತವೆ. ಅವುಗಳನ್ನು ಕೂಡ ನೀವು ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೋದು. ನಾನಿಲ್ಲಿ ಜಸ್ಟ್ ಹನ್ನೆರಡು ಶೇರ್ಗಳನ್ನು ಮಾತ್ರ ಕವರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಕ್ಲಿಯರ್ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ಆಸ್ ಎ ಎಜುಕೇಶನಲ್ ಪರ್ಪಸ್ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೀವು ಫರ್ದರ್ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ, ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ F M C G sector ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋ ಅಂತ ಸಾಧ್ಯತೆ ಇದೆ ಅಂತ. ಯಾಕೆ ಅಂತ ಕೂಡ ಹೇಳಿದ್ದೀನಿ. ಸರ್ಕಾರ ಬದಲಾಗಿರೋದು ಅಂದ್ರೆ ಎನ್ ಡಿ ಎನೇ ಇರ್ಬೋದು, ಬಟ್ ಕೊಯಲೇಷನ್ ಗವರ್ನಮೆಂಟ್ ಇಂಥ ಸಮಯದಲ್ಲಿ ಪಾಪ್ಯುಲಸ್ ಬಜೆಟ್ ಬರ್ಬೋದು ಅನ್ನೋ ಅಂತ ಹೋಪ್ಸ್ ಜಾಸ್ತಿ ಆಗಿದೆ. ಹಾಗಾಗಿ ತುಂಬಾ ಜನ F M C G sector ನ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ಜೊತೆಗೆ ಮಾರ್ಕೆಟ್ ಅಲ್ಲಿ ಅನ್ಸರ್ಟೈನ್ ಕಂಡೀಷನ್ ಇದ್ದಾಗ F M C G sector ಯಾವಾಗ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಈ ಹಿಂದಿನ ಹಿಸ್ಟ್ರಿ ನೋಡಿದ್ರೆ. ಅದು ಕೂಡ ಒಂದು ಅಡ್ವಾಂಟೇಜ್ ಅನ್ನ ತಂದು ಕೊಡ್ತಾ ಇದೆ. ಜೊತೆಗೆ ಲಾಸ್ಟ್ ಎರಡು ಎರಡೂವರೆ ವರ್ಷದಲ್ಲಿ F M C G sector ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ಸೊ ಇದು ಕೂಡ ಒಳ್ಳೆ ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡ್ತಾ ಇದೆ, ಯಾಕಂದ್ರೆ ಅಂಡರ್ ವ್ಯಾಲ್ಯೂಡ್ ಆಗಿದಾವೆ ಸ್ಟಾಕ್ಗಳು. ಸೊ ಈ ಮೂರು ಅಡ್ವಾಂಟೇಜಸ್ ಈ ಸೆಕ್ಟರ್ ಮೇಲಿದೆ. ಹಾಗಾಗಿ ಮಾರ್ಕೆಟ್ ಕ್ರಾಶ್ ಆದಂತ ಸಮಯದಲ್ಲೂ ಕೂಡ ಲಾಸ್ಟ್ ಮಂಗಳವಾರ ಎಫ್ ಎಂ ಸಿ ಜಿ ಸ್ಟಾಕ್ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಸೊ ಇವನ್ನ ಅದಕ್ಕಾಗಿನೇ ಡಿಫೆನ್ಸಿವ್ ಸ್ಟಾಕ್ಗಳು ಅಂತ ಹೇಳೋದು. ಬ್ಯಾಡ್ ಟೈಮಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ, ಒಳ್ಳೆ ಟೈಮಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಇರುತ್ತೆ. ಅದಕ್ಕಾಗಿ ಇವುಗಳನ್ನ ಡಿಫೆನ್ಸಿವ್ ಸ್ಟಾಕ್ಗಳು ಅಂತ ಕೂಡ ಕರೀತಾರೆ. ಹಾಗೆ ಎಕನಾಮಿಕ್ ಟೈಮ್ಸ್ ಅಲ್ಲಿ ನಿನ್ನೆ ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿದೆ. ನೀವು ಇಲ್ಲಿ ನೋಡಬಹುದು, ಡೇಟ್ ಕೂಡ ನೋಡ್ಬೋದು, ಜೂನ್ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಟೈಮ್ ಕೂಡ ನೋಡ್ಬೋದು, ಹನ್ನೊಂದು ಇಪ್ಪತ್ತೆಂಟು. ನಾನು ಈ ಆರ್ಟಿಕಲ್ ಏನು ನೋಡಿರ್ಲಿಲ್ಲ ವಿಡಿಯೋ ಕವರ್ ಮಾಡಿದಾಗ. ಸೊ ಆಲ್ಮೋಸ್ಟ್ ನಾವೇನು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ವಿ, ಅದೇ ಪಾಯಿಂಟ್ಸ್ ಅನ್ನ ಇವರು ಕೊಟ್ಟಿದ್ದಾರೆ. Why investors are favouring F M C G stocks after elections, article title ಇಲ್ಲಿ ನಾವಿಲ್ಲಿ ನೋಡ್ಬೋದು. As per the election verdict, an alliance government will come to power. Observing the less than expected support that B J P received from the people of India to cross majority mark. So ಇದರಿಂದ ನೋಡಬಹುದು, focus will shift slightly more on populist measures to increase rural income, welfare schemes, subsidies, etcetera. ಇದು ಕೂಡ ಒಂದು ಕಾರಣ ಆಗುತ್ತೆ. ನಂತರ ಎರಡನೇ ಕಾರಣ ಡಿಫೆನ್ಸಿವ್ stocks. ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಕೂಡ ಮೆನ್ಷನ್ ಮಾಡಿದ್ದಾರೆ. Until the full budget is declared, uncertainty about the government stance on various sectors will prevail. So ನಾನು ಮೊನ್ನೆ ತಾನೇ ಹೇಳಿದ್ದೀನಿ, ಪಿ ಎಸ್ ಯು ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ನಾವು ಡಿಸಿಷನ್ ತಗೊಳ್ಬೇಕು ಅಂತಂದ್ರೆ ಬಜೆಟ್ ಬರಬೇಕು ಅಂತ. ಸೊ ಬಜೆಟ್ ಬಂದ್ರೆ ನಮಗೆ ಗೊತ್ತಾಗುತ್ತೆ ಇವರ ಸ್ಟ್ಯಾಂಡ್ ಏನಾದ್ರೂ ಚೇಂಜ್ ಆಗಿದೆಯಾ ಅಥವಾ ಲಾಸ್ಟ್ ಏನ್ ಇಂಟರಿಮ್ ಬಜೆಟ್ ನ ಅನೌನ್ಸ್ ಮಾಡಿತ್ತು ಅದೇ ಸ್ಟ್ಯಾನ್ಸ್ ಕಂಟಿನ್ಯೂ ಆಗುತ್ತಾ. ಇನ್ ಕೇಸ್ ಅದೇ ಸ್ಟ್ಯಾನ್ಸ್ ಕಂಟಿನ್ಯೂ ಆದ್ರೆ ಮತ್ತೆ ಪಿ ಎಸ್ ಯು ಸ್ಟಾಕ್ ಗಳಲ್ಲಿ ರಾಕೆಟ್ ರ್ಯಾಲಿ ಬರುತ್ತೆ. ಇನ್ ಕೇಸ್ ಅಲ್ಲೇನಾದ್ರೂ ಸ್ಲೈಟ್ಲಿ ಮಾಡಿಫಿಕೇಶನ್ ಆದ್ರೆ ಅದಕ್ಕೆ ತಕ್ಕಂತೆ ಕರೆಕ್ಷನ್ ಕೂಡ ಕಂಡು ಬರ್ಬೋದು. ಅಂತಹ ಚಾನ್ಸಸ್ ಇದೆ. ಸೊ ಅದನ್ನ ಕೂಡ ಇವರು ಮೆನ್ಷನ್ ಮಾಡಿದ್ದಾರೆ ಈ ಆರ್ಟಿಕಲ್ ಅಲ್ಲಿ ನೋಡಬಹುದು. ಹಾಗೆ ಇನ್ನೊಂದು ಪಾಯಿಂಟ್ ನೋಡಬಹುದು, F M C G stocks are currently neglected by market participants and offer a good investing opportunity. So ಖಂಡಿತ ಎರಡು ಎರಡೂವರೆ ವರ್ಷದಿಂದ ಅಂತ ಒಳ್ಳೆ performance F M C G sector ಅಲ್ಲಿ ಕಂಡು ಬಂದಿಲ್ಲ. ಅದು ಕೂಡ ಈಗ ಅವುಗಳಿಗೆ ಪಾಸಿಟಿವ್ ಆಗಿ ಕಂಡು ಬರ್ತಾ ಇದೆ. ಸೊ ಓವರ್ ಆಲ್ ಈ ಎಲ್ಲ ಕಾರಣಗಳಿಗೆ F M C G sector ಈಗ ಮುನ್ನೆಲೆಗೆ ಬರ್ತಾ ಇದೆ. ಸೊ ನೋಡೋಣ ಯಾವೆಲ್ಲ ಸ್ಟಾಕ್ಗಳಲ್ಲಿ ನಾವು ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು ಅನ್ನೋದನ್ನ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ನೆಸ್ಲೆ ಇಂಡಿಯಾ ಲಿಮಿಟೆಡ್, ಎರಡ್ ಸಾವಿರದ ಐನೂರ ಐದು ರೂಪಾಯಿ ಟ್ರೇಡ್ ಆಗ್ತಿರುವಂತಹ stock. In case last five days performance ಅನ್ನು ನೋಡಿದ್ರೆ ನೋಡಬಹುದು ನೀವು ಇಲ್ಲಿ ಐದೂವರೆ ಪರ್ಸೆಂಟ್ ನಿಯರ್ಲಿ ಫೈವ್ ಡೇಸ್ ಅಲ್ಲಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ನೋಡಬಹುದು ನಿಯರ್ಲಿ ಎರಡೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ನಿಫ್ಟಿ ಫಿಫ್ಟಿಯಲ್ಲಿರುವಂತಹ ಕಂಪನಿ. ಜೊತೆಗೆ ಮೊನ್ನೆ ತಾನೇ ಒಂದು ಆರೋಪ ಕೂಡ ಬಂದಿತ್ತು. ಸೊ ಅದ್ರ ಬಗ್ಗೆ ಇನ್ನೂ ಔಟ್ಕಮ್ ಬಂದಿಲ್ಲ. ಅದ್ರ ಕಡೆ ಕೂಡ ಕಾನ್ಸಂಟ್ರೇಷನ್ ನಾವು ಮಾಡಬೇಕಾಗುತ್ತೆ. One year performance thirteen percent ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ನೀವು ಯಾವುದೇ ಎಫ್ ಎಂ ಸಿ ಜಿ ಸ್ಟಾಕ್ನ ತಗೊಳ್ಳಿ, ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಹಂಡ್ರೆಡ್ ಅಂಡ್ ಏಯ್ಟೀನ್ ಪರ್ಸೆಂಟ್ ಅಂದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಇಂತಹ ಕಷ್ಟದ ಸನ್ನಿವೇಶದಲ್ಲೂ ಕೂಡ. ಯಾಕಂದ್ರೆ ಪೂರ್ತಿ ಸೆಕ್ಟರ್ ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡದಿರುವಂತಹ ಸಮಯದಲ್ಲಿ ಈ ಸ್ಟಾಕ್ ಅಲ್ಲಿ more than hundred percent return ಸಿಕ್ಕಿದೆ. ಗುಡ್ ರಿಟರ್ನ್ಸ್ ಅಂತಾನೆ ಅನ್ಬೋದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ. ಎರಡ್ ಸಾವಿರದ ಹತ್ತರಿಂದ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ನೆಸ್ಲೆ ಇಂಡಿಯಾ ಖಂಡಿತ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಒಳ್ಳೆ ಕಂಪನಿ. ನಂತರ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಹಿಂದೂಸ್ತಾನ್ ಯೂನಿಲಿವರ್. ಇದು ಕೂಡ ನೆಗ್ಲೆಕ್ಟೆಡ್ ಸ್ಟಾಕ್ ಅಂತಾನೆ ಹೇಳ್ಬೋದು.
F M C G sector ಅಲ್ಲಿ number one stock according to market cap. ಆರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. In case last five days performance ಅನ್ನು ನೋಡಿದ್ರೆ ನೋಡಬಹುದು, ನಿಯರ್ಲಿ ಒಂಬತ್ತು percent rally last five days ಅಲ್ಲಿ ಕಂಡು ಬಂದಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಮೈನಸ್ ಇದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಕಡಿಮೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು, ನಲವತ್ತೊಂದು ಪರ್ಸೆಂಟ್. ನಲವತ್ತೊಂದು ಪರ್ಸೆಂಟ್ ಅಷ್ಟೇ ರಿಟರ್ನ್ ಸಿಕ್ಕಿದೆ ಅಂದ ತಕ್ಷಣ ಕಂಪನಿ ಬ್ಯಾಡ್ ಅಂತ ಆಗೋದಿಲ್ಲ. ಯಾಕೆಂತಂದ್ರೆ ಈ ಕಂಪನಿಯ ಹಿಸ್ಟ್ರಿ ನೋಡಿದ್ರೆ consistent performer. Last four years ಖಂಡಿತ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಅದನ್ನ ಯಾರು ಅಲ್ಲಗಳೆಯಲಿಕ್ಕಾಗೋದಿಲ್ಲ, ಒಪ್ಕೊಳ್ಳೇಬೇಕು. ಹಾಗೆ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು ನೀವು ಇಲ್ಲಿ ಇಲ್ಲಿವರೆಗೂ ಅಂದ್ರೆ ಟ್ವೆಂಟಿ ಟ್ವೆಂಟಿ ಒನ್ ಸೆಪ್ಟೆಂಬರ್ ವರೆಗೂ ಎಷ್ಟು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಅಂತ ನೋಡ್ಬೋದು. ನಂತರ twenty one September onwards under performance ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಆ ಹೈಯನ್ನ ಈಗಲೂ ಕೂಡ ಬೀಟ್ ಮಾಡೋಕ್ಕಾಗಿಲ್ಲ, ಇನ್ನೂ ಕೂಡ ಡೌನ್ ಅಲ್ಲೇ ಇದೆ ಸ್ಟಾಕ್. ನೋಡ್ಬೋದು, ಅರೌಂಡ್ ಸೆವೆನ್ ಪರ್ಸೆಂಟ್ ಡೌನ್ ಇದೆ, ಇನ್ನೂ ರಿಕವರ್ ಆಗಿಲ್ಲ. ಬಟ್ ಫಾರ್ ಶ್ಯೂರ್ ರಿಕವರ್ ಮಾಡೋ ಅಂತ ತಾಕತ್ತಿರುವಂತ ಕಂಪನಿ. ಜೊತೆಗೆ ಬಿಸ್ನೆಸ್ ವೈಸ್ ಕೂಡ ನಂಬರ್ ಒನ್ ಸ್ಟಾಕ್. ನೀವು ನಿಮ್ಮ ಮನೆಯಲ್ಲಿರುವಂತ ಕೆಲವೊಂದು ಪ್ರಾಡಕ್ಟ್ಸ್ ಅನ್ನ ಚೆಕ್ ಮಾಡಿ, ಅಟ್ಲೀಸ್ಟ್ ಎರಡರಿಂದ ಮೂರು ಪ್ರಾಡಕ್ಟ್ಸ್ ಈ ಕಂಪನಿದ್ದು ಸಿಕ್ಕೇ ಸಿಗುತ್ತೆ. ಯಾವ್ದಾದ್ರು ಶಾಂಪೂ ಸಿಗಬಹುದು, ಸೋಪ್ ಸಿಗಬಹುದು, ಬ್ಯೂಟಿ ಕೇರ್ ಪ್ರಾಡಕ್ಟ್ ಸಿಗಬಹುದು. ಸೊ ಯಾವ್ದಾದ್ರು ಒಂದು ಎರಡರಿಂದ ಮೂರು ಕಂಪಲ್ಸರಿ ಸಿಕ್ಕೇ ಸಿಗುತ್ತವೆ. ಆ ರೀತಿ ಪ್ರಾಡಕ್ಟ್ಸ್ ಅನ್ನ ಹೊಂದಿರುವಂತ ಕಂಪನಿ. ಫಾರ್ ಟೈಮ್ ಬೀಯಿಂಗ್ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲದೆ ಇರ್ಬೋದು, ಬಟ್ ಪೊಟೆನ್ಶಿಯಲ್ ಇರುವಂತ ಕಂಪನಿ ಇದು. ಸ್ಟಡಿ ಮಾಡ್ಬೋದು ಕಂಪನಿಯನ್ನ. ಎರಡೂವರೆ ಲಕ್ಷ ಕೋಟಿ ಮಾರ್ಕೆಟ್, ಸಾರಿ ಎರಡೂವರೆ ಅಲ್ಲ, ಆರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಎಚ್ ಯು ಎಲ್. ನಂತರ ಬ್ರಿಟಾನಿಯಾ ಇಂಡಸ್ಟ್ರೀಸ್, ಇದರ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡೋದಕ್ಕೆ ಮುಂಚೆ ಮಾರ್ಕೆಟ್ ಕ್ಯಾಪ್ ನೋಡಬಹುದು. ಒಂದು ಪಾಯಿಂಟ್ ಮೂರು ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last five days performance ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಫೋರ್ ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ಹನ್ನೆರಡು ಪರ್ಸೆಂಟ್, ಹಾಗೆ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಏಯ್ಟಿ ಫೋರ್ ಪರ್ಸೆಂಟ್. ಇದು ಕೂಡ ಅಷ್ಟೇ ಒಳ್ಳೆ ಕಂಪನಿ. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ ಅಂತ. ವಾಲಟೈಲ್ ಇದೆ, ಬಟ್ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಇದೆ. ಸೊ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಬಿಸ್ಕೆಟ್ ಸೆಗ್ಮೆಂಟ್ಸ್ ಅಲ್ಲಿ ಗೊತ್ತಿದೆ ಬ್ರಿಟಾನಿಯಾ ಇಂಡಸ್ಟ್ರೀಸ್ ಯಾವ ರೀತಿ ಮಾರ್ಕೆಟ್ ಶೇರ್ ಅನ್ನ ಹೊಂದಿದೆ ಅಂತ. ಒಳ್ಳೆ ಪ್ರಮಾಣದಲ್ಲಿ ಬಿಸ್ನೆಸ್ ಅನ್ನು ಕೂಡ ಮಾಡ್ತಾ ಇದೆ. ಹಾಗಾಗಿನೇ ಪರ್ಫಾರ್ಮೆನ್ಸ್ ಕೂಡ ಈ ರೀತಿ ಕನ್ಸಿಸ್ಟೆಂಟ್ ಆಗಿರೋದು. ಇಲ್ಲಾಂದ್ರೆ ಅಪ್ಸ್ ಅಂಡ್ ಡೌನ್ಸ್ ತುಂಬಾನೇ ಇರ್ತಾ ಇತ್ತು. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು, ಒಳ್ಳೆ ಕಂಪನಿ. ನಂತರ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್, ಇದ್ರ ಬಗ್ಗೆ ಅಂತೂ ಎರಡು ಮಾತಿಲ್ಲ, ನಾವು ಸಾಕಷ್ಟು ಸಲ ಕವರ್ ಮಾಡಿದ್ವಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಒಂದು ಲಕ್ಷ ಕೋಟಿಗಿಂತ ಜಾಸ್ತಿ ಇದೆ ಈಗ ಮಾರ್ಕೆಟ್ ಕ್ಯಾಪ್. ನಂತರ ಲಾಸ್ಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರಲ್ಲೂ ಕೂಡ ಫೈವ್ ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫೈವ್ ಇಯರ್ಸ್ ಅಲ್ಲಿ ಒಳ್ಳೆ performance, three fifty nine percent positive performance ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಆರಾಮಾಗಿ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ I T C I T C ಕೂಡ ಅಷ್ಟೇ, ಇತ್ತೀಚೆಗೆ ಒಳ್ಳೆ ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿತ್ತು. ಈಗ ಸ್ವಲ್ಪ ಕನ್ಸಾಲಿಡೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಐದೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock almost nearly H U L ಹತ್ರ ಇದೆ. ಜೊತೆಗೆ ಈಗ ಡಿಮರ್ಜ್ ಕೂಡ ಮಾಡ್ತಾ ಇದೆ ಹೋಟೆಲ್ ಬಿಸ್ನೆಸ್ ಅನ್ನ. So last five days performance ಅನ್ನು ನೋಡಿದ್ರೆ ಇಲ್ಲೂ ಕೂಡ ಮೋರ್ ದೆನ್ ಒನ್ ಪರ್ಸೆಂಟ್ ಅಥವಾ one point two nine percent positive ಇದೆ. Five years sorry one year ಅಲ್ಲಿ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ. ಫೈವ್ ಇಯರ್ಸ್ ಅಲ್ಲಿ ಫಿಫ್ಟಿ ಸೆವೆನ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ತುಂಬಾ ಚೆನ್ನಾಗಿ ಡೌನ್ ಆಗಿತ್ತು. ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಕಂಡು ಬಂತು. ಈಗ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಸಿಗರೇಟ್ಸ್ ಅಲ್ಲಿ ನಂಬರ್ ಒನ್ ಕಂಪನಿ. ಜೊತೆಗೆ ಈಗ ಅಗ್ರಿ ಬಿಸ್ನೆಸ್ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡ್ತಿದೆ. ಸೊ ಅದೆಲ್ಲನೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತಿದೆ ಕಂಪನಿಯ ರೆವೆನ್ಯೂಗೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ನಂತರ ಅವಿನ್ಯೂ ಸೂಪರ್ ಮಾರ್ಟ್ಸ್, ಡಿಮಾರ್ಟ್ಸ್ ರಿಟೇಲ್ ಪೋರ್ಷನ್ಗೆ ಬಂದ್ರೆ ಡಿಮಾರ್ಟ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಇಲ್ಲೂ ಕೂಡ ನೋಡ್ಬೋದು, ಮಾರ್ಕೆಟ್ ಕ್ಯಾಪ್ ಅನ್ನ ಮೂರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದು ಕೂಡ ಸಣ್ಣ ಕಂಪನಿ ಏನಲ್ಲ. ಫೈವ್ ಡೇಸ್ ಅಲ್ಲಿ ಒಂಬತ್ತುವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ಮೂವತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. Two fifty six percent positive ಇದೆ. ಒಳ್ಳೆ ಕರೆಕ್ಷನ್ ಕೂಡ ಕಂಡು ಬಂದಿತ್ತು. ನಂತರ ಈಗ ಒಂದಷ್ಟು ರಿಕವರಿ ಕೂಡ ಆಗಿದೆ. ಈಗ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಮ್ಯಾಕ್ಸಿಮಮ್ ಕೂಡ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಆಲ್ಮೋಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇದು ಕೂಡ ಕನ್ಸಾಲಿಡೇಟ್ ಆಗಿದೆ. ಸೊ ಒಳ್ಳೆ ಟೈಮ್ ಅಂತಾನೆ ಹೇಳ್ಬೋದು. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಈ ರೀತಿ ಕನ್ಸಾಲಿಡೇಟ್ ಆದಾಗ ಸ್ಟಾಕ್ ಅನ್ನ ಬೈ ಮಾಡಬೇಕು. ಸೊ ಇನ್ ಕೇಸ್ ಯಾರಾದ್ರೂ ಈ ರೀತಿ ಕನ್ಸಾಲಿಡೇಟ್ ಆದಾಗ ಈ ಲೆವೆಲ್ ಅಲ್ಲಿ ಬೈ ಮಾಡಿದ್ರು ಕೂಡ ಇವತ್ತು ಒಳ್ಳೆ ಪ್ರಾಫಿಟ್ ಅಲ್ಲಿ ಇದ್ದಾರೆ, ಹದಿನೇಳು ಹದಿನೆಂಟು ಪರ್ಸೆಂಟ್. ತುಂಬಾ ಜನ ಈ ರೀತಿ ರ್ಯಾಲಿ ಬರುವಾಗ ಬೈ ಮಾಡ್ತಾರೆ. ಸೊ ರ್ಯಾಲಿ ಬರುವಾಗ ಬೈ ಮಾಡೋದಕ್ಕಿಂತ ಈ ರೀತಿ ಕನ್ಸಾಲಿಡೇಟ್ ಆದಾಗ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಾಗ ಬೈ ಮಾಡೋದು ಒಳ್ಳೆ ಡಿಸಿಷನ್ ಆಗುತ್ತೆ, ಒಳ್ಳೆ ಲಾಭವನ್ನು ಕೂಡ ತರುತ್ತೆ ಅದು. ನಂತರ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಟ್ರೆಂಟ್ ಲಿಮಿಟೆಡ್. ಇದು ಕೂಡ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇರುವಂತಹ ಕಂಪನಿ. ಒಂದು ಪಾಯಿಂಟ್ ಏಳು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಟಾಟಾ ಗ್ರೂಪ್ನ company. Last five days performance ಅನ್ನು ನೋಡಿದ್ರೆ ಇಲ್ಲೂ ಕೂಡ ನಿಯರ್ಲಿ ಸೆವೆನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಪರ್ಫಾರ್ಮೆನ್ಸ್. ಹಾಗೆ ಫೈವ್ ಇಯರ್ಸ್ ಅಲ್ಲಿ ನೋಡ್ಬೋದು, ಲೆವೆನ್ ಎಕ್ಸ್ ಅಂತಾನೆ ಹೇಳ್ಬೋದು, ಹನ್ನೊಂದು ಪಟ್ಟು ಬೆಳೆದಿದೆ ಕಂಪನಿಯ ಪರ್ಫಾರ್ಮೆನ್ಸ್. ಎಸ್ಪೆಷಲಿ ಕೋವಿಡ್ ಟೈಮಲ್ಲಂತೂ ತುಂಬಾ ಒಳ್ಳೆ ಅಪರ್ಚುನಿಟಿ ಕೊಟ್ಟಿತ್ತು ನೋಡ್ಬೋದು. ನಿಯರ್ಲಿ ಫೋರ್ ಫಿಫ್ಟಿ ಫೋರ್ ತರ್ಟಿವರೆಗೂ ಕೂಡ ಈ ಸ್ಟಾಕ್ ಬಂದಿತ್ತು. ಸೊ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಈ ಸ್ಟಾಕ್ ಅಲ್ಲಿ ಬಂದಿದೆ. ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಈ ಕಂಪನಿಗೆ ಎಕ್ಸಲೆಂಟ್ ಇಯರ್ ಅಂತಾನೆ ಹೇಳ್ಬೋದು. ಅರೌಂಡ್ ನಾನೂರ ಐವತ್ತು ರೂಪಾಯಿಲಿ ಇದ್ದಾಗಿಂದ ಕೂಡ ಈ ಸ್ಟಾಕ್ ಅನ್ನು ನಾನು ಕವರ್ ಮಾಡಿದ್ದೀನಿ. ಪರ್ಸನಲಿ ಬೈ ಕೂಡ ಮಾಡಿದ್ದೀನಿ ಅರೌಂಡ್ ಫೋರ್ ಫಿಫ್ಟಿ ರೇಂಜ್ ಅಲ್ಲಿ. ಆಗಿಂದ ಕೂಡ ಹೋಲ್ಡ್ ಮಾಡಿದ್ದೀನಿ. ಟೆನ್ ಎಕ್ಸ್ ರಿಟರ್ನ್ಸ್, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ಸೊ ಮೊನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ರಾಕ್ ಸಾಲಿಡ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಇದರ ಪರ್ಫಾರ್ಮೆನ್ಸ್ ಅನ್ನ. ಇದರಲ್ಲಿ ಒಂದು ರಿಸ್ಕ್ ಏನಪ್ಪಾ ಅಂತಂದ್ರೆ ಟಾಪ್ ಅಲ್ಲಿ ಇದೆ. ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಮಾಡುತ್ತಾ ಅದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗುತ್ತೆ. ಸೊ ಟಾಪ್ ಅಲ್ಲಿ ಇದ್ದಾಗ ರಿಸ್ಕ್ ತಗೊಳ್ಳೇಬೇಕು ಅಂತಂದ್ರೆ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡೋ ಮೂಲಕ ಕಂಟಿನ್ಯೂ ಮಾಡಬಹುದು ಈ ರೀತಿಯ ಸನ್ನಿವೇಶದಲ್ಲಿ. ಸೊ ಟ್ರೆಂಟ್ ಅನ್ನ ಸ್ಟಡಿ ಮಾಡಬಹುದು, ಒಳ್ಳೆ ಸ್ಟಾಕ್. ನಂತರ ಟೈಟನ್, ಇದು ಕೂಡ ಟಾಟಾ ಗ್ರೂಪ್ ನ ಕಂಪನಿ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಮೂರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ ನೈನ್ಟೀನ್ ಪರ್ಸೆಂಟ್, ಹಾಗೆ ಫೈವ್ ಇಯರ್ಸ್ ಅಲ್ಲಿ ಒನ್ ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ಗೆ ಹೆಸರುವಾಸಿಯಾಗಿರುವಂತಹ ಕಂಪನಿ. ಡೌನ್ ಫಾಲ್ ಬಂದರೂ ಕೂಡ ಅವುಗಳಲ್ಲಿ ಸಾಲಿಡ್ ರಿಕವರಿ ಕೂಡ ಕಂಡು ಬರುತ್ತೆ. ಜೊತೆಗೆ ಒಂದು large cap company, blue chip company. So ಬೇರೆ ಸ್ಟಾಕ್ಗಳಿಗೆ ಹೋಲಿಸಿದ್ರೆ, ಅಂದ್ರೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಸ್ಟಾಕ್ಗಳಿಗೆ ಹೋಲಿಸಿದ್ರೆ ರಿಸ್ಕ್ ಕಡಿಮೆ, ರಿವಾರ್ಡ್ ಕೂಡ ಚೆನ್ನಾಗೇ ಸಿಗುತ್ತೆ ಈ ಸ್ಟಾಕ್ ಅಲ್ಲಿ. ಸೊ ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನು ಕೂಡ. ನಂತರ ವರುಣ್ ಬೆವರೇಜಸ್, ಇಲ್ಲೂ ಕೂಡ ಸಾಲಿಡ್ ಪರ್ಫಾರ್ಮೆನ್ಸ್ ನಾವು ನೋಡಿದೀವಿ ತುಂಬಾ ದಿನದ. ಜೊತೆಗೆ ಮಧ್ಯದಲ್ಲಿ ಬೋನಸ್ ಸ್ಪ್ಲಿಟ್ ಅಡ್ವಾಂಟೇಜ್ ಕೂಡ ಸಿಗುತ್ತೆ. ನಿಯರ್ಲಿ ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ತೊಂಬತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಟೆನ್ ಎಕ್ಸ್ ಆಗಿದೆ. ಜೊತೆಗೆ ಈ ಸ್ಟಾಕ್ ನೋಡ್ಬೋದು, ಕನ್ಸಾಲಿಡೇಟ್ ಆಗಿದೆ. ಸೊ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಕೂಡ ಕನ್ಸಾಲಿಡೇಟ್ ಆಗಿದೆ. ಸೊ ತುಂಬಾ ಜನ ಕೇಳ್ತಾ ಇರ್ತಾರೆ, ಯಾವಾಗ ಈ ರೀತಿ ರ್ಯಾಲಿ ಬಂದಾಗ ನಾವು ಈಗ ಬೈ ಮಾಡ್ಬೋದಂತ. ಸೊ ಖಂಡಿತ ಅಂತ ಸಮಯದಲ್ಲಿ ಬೈ ಮಾಡೋದಕ್ಕಿಂತ ಈ ರೀತಿ ಕನ್ಸಾಲಿಡೇಟ್ ಆದಾಗ ಬೈ ಮಾಡಬೇಕು. ಸೊ ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡ್ಬೋದು. ಹಾಗೆ five years performance triple nine percent, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಬೋದು. ಸೊ ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ ಅಂತ. ಸೊ ವಿ ಬಿ ಎಲ್ ಅನ್ನು ಕೂಡ ಸ್ಟಡಿ ಮಾಡ್ಬೋದು. ನಂತರ ರಿಲಯನ್ಸ್ ಇಂಡಸ್ಟ್ರೀಸ್, ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನ number one company, retail segment ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ರಿಲಯನ್ಸ್ ರಿಟೇಲ್ ನಿಮಗೆ ಗೊತ್ತಿದೆ. ಹಾಗಾಗಿ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಒಂದು ಇಂಡಸ್ಟ್ರಿ, ಬರೀ ಒಂದು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡಲ್ಲ, ಒಂದು ಇಂಡಸ್ಟ್ರಿ. ಹಲವಾರು ಬಿಸ್ನೆಸಸ್ ಇದೆ. ಈವನ್ ಆಯಿಲ್ ಟು ಕೆಮಿಕಲ್ ಇಂದ ಹಿಡಿದು ರಿಟೇಲ್ ವರ್ಗು, ನಂತರ ಕಮ್ಯುನಿಕೇಶನ್, ಟೆಲಿಕಮ್ಯುನಿಕೇಶನ್, ಒಂದೇ ಕಂಪನಿಯಲ್ಲಿ ಎಷ್ಟೊಂದು ಬಿಸ್ನೆಸ್ ಸೆಗ್ಮೆಂಟ್ಸ್ ಇದೆ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, ನಿಯರ್ಲಿ ಇಪ್ಪತ್ತು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. One year performance eighteen percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ಟ್ವೆಂಟಿ ಫೋರ್ ಪರ್ಸೆಂಟ್, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಚೆನ್ನಾಗಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ ರಿಲಯನ್ಸ್ ಇಂಡಸ್ಟ್ರೀಸ್, ಸ್ಟಡಿ ಮಾಡಬಹುದು. ನಂತರ ಟಾಪ್ ಟೆನ್ stocks ಆಗೋಯ್ತು. ಇನ್ನು ಎರಡು ಎಕ್ಸ್ಟ್ರಾ ಶೇರುಗಳನ್ನು ಕವರ್ ಮಾಡ್ತೀನಿ. ಇಲ್ಲಿ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುವಂತಹ ಶೇರುಗಳಿವು. ಹಾಗಾಗಿ ಹೈ ರಿಸ್ಕ್ ತಗೊಳಕ್ ರೆಡಿ ಇರುವಂತವ್ರು ಇನ್ವೆಸ್ಟ್ ಮಾಡ್ಬೋದು. ಯೂಶಲಿ ರಿಸ್ಕ್ ಎಲ್ಲಿ ಜಾಸ್ತಿ ಇರುತ್ತೆ? ಸ್ಮಾಲ್ ಕ್ಯಾಪ್ ಕಂಪನೀಸ್ ಅಲ್ಲಿ, ಮಿಡ್ ಕ್ಯಾಪ್ ಕಂಪನೀಸ್ ಅಲ್ಲಿ ಜಾಸ್ತಿ ಇರುತ್ತೆ. ಇಲ್ಲಿ ಅದೇ ರೀತಿಯ ಕಂಪನಿಗಳನ್ನ ನಾನು ಕವರ್ ಮಾಡ್ತಾ ಇರೋದು. ಹಿಂದೂಸ್ತಾನ್ ಫುಡ್ಸ್, ಇದನ್ನ ಈ ಹಿಂದೆ ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಸ್ವತಃ ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಈ ಸ್ಟಾಕ್ ಇದೆ. ಅರೌಂಡ್ ಸಾವಿರದ ಎಂಟುನೂರು ಸಾವಿರದ ಏಳ್ನೂರು ರೇಂಜಲ್ಲಿ ಇದ್ದಾಗ ಪರ್ಚೇಸ್ ಮಾಡಿದ್ದೆ. ಏನಪ್ಪ ಸಾವಿರದ ಏಳ್ನೂರು ಎಂಟುನೂರು ರೇಂಜಲ್ಲಿ ಇದ್ದಾಗ ಪರ್ಚೇಸ್ ಮಾಡಿದ್ದೆ ಅಂತಾರೆ, ಈಗ ನೋಡಿ ಐನೂರು ರೂಪಾಯಿ ಇದೆ ಅಂತ ಶಾಕ್ ಆಗ್ಬೇಡಿ. ಕಂಪನಿ ಸ್ಟಾಕ್ ಸ್ಪ್ಲಿಟ್ ಮಾಡಿದೆ, ಒನ್ ಇಷ್ಟು ಫೈವ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಮಾಡಿದೆ. ಹಾಗಾಗಿ ಇದನ್ನ ನಾವು ಮಲ್ಟಿಪ್ಲೈ ಮಾಡಬೇಕಾಗುತ್ತೆ. ಫೈವ್ ಒನ್ ಫೋರ್ ನ ಮಲ್ಟಿಪ್ಲೈಡ್ ಬೈ ಫೈವ್ ಮಾಡಿದ್ರೆ ಎರಡ್ ಸಾವಿರದ ಐನೂರು ಚಿಲ್ಲರೆ ಬರುತ್ತೆ. ಸೊ ನಾವು ಬೈ ಮಾಡಿರೋದು ಸಾವಿರದ ಏಳ್ನೂರಿಂದ ಸಾವಿರದ ಎಂಟುನೂರು ರೇಂಜ್ ಅಲ್ಲಿ. ಸೊ ಈಗಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಅಂದ್ರೆ ಒಳ್ಳೆ ಲಾಭವನ್ನೇ ಕೊಟ್ಟಿದೆ. ಹಾಗೆ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಐದ್ ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹೀಗಾಗಿನೇ ರಿಸ್ಕಿ ಅಂತ ಹೇಳಿದ್ದು. ಜೊತೆಗೆ ಇದೊಂದು contract manufacturer, H U L ಆಗ್ಬೋದು, I T C ಆಗ್ಬೋದು, ನೆಸ್ಲೆ ಆಗ್ಬೋದು, ಏನು ಹಲವಾರು ಎಫ್ ಎಂ ಸಿ ಜಿ ಕಂಪನಿಗಳನ್ನು ನೋಡಿದ್ವಿ. ಆ ಕಂಪನಿಗಳ ಪ್ರಾಡಕ್ಟ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿಕೊಡುತ್ತೆ. ಫಾರ್ ಎಕ್ಸಾಂಪಲ್ ಎಚ್ ಯು ಎಲ್ ನ ಒಂದು ಸೂಪ್ ಇದೆ, ನಾರ್ ಅಂತ. ಆ ಸೂಪ್ ಅನ್ನ ಈ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡುತ್ತೆ, ಅಂದ್ರೆ ತಯಾರು ಮಾಡ್ಕೊಡುತ್ತೆ. ಅದಕ್ಕೆ ತನ್ನ ಬ್ರಾಂಡಿಂಗ್ ಅನ್ನ ಮಾಡ್ಕೊಂಡು ಎಚ್ ಎಲ್ ಮಾರ್ಕೆಟಿಂಗ್ ಮಾಡ್ಕೊಡುತ್ತೆ. ಸೊ ಈ ರೀತಿ Hindustan foods company contract manufacturer. ಸುಮಾರು ಸ್ಟಾಕ್ಗಳು ಈಗ ನಾವು F M C G cover ಮಾಡಿದ್ವಿ, ಅವೆಲ್ಲನೂ ಕೂಡ ಇದರ ಕ್ಲೈಂಟ್ಸ್ ಆಗಿದ್ದಾವೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ಬರ್ತಾ ಇದೆ, ಸ್ಮಾಲ್ ಕ್ಯಾಪ್ ಕಂಪನಿ ಆಗಿದ್ರು ಕೂಡ.
ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮೈನಸ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ಫೈವ್ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಯಾವ ರೀತಿ ಮೂವ್ ಆಗುತ್ತೆ ಅಂತ. ಸಡನ್ ಆಗಿ ಒಂದು ಮೂವ್ ಬರುತ್ತೆ, ಮತ್ತೆ ಸ್ಲೋ ಆಗಿ ಡೌನ್ ಆಗುತ್ತೆ, ನಂತರ ಸಡನ್ ಆಗಿ ಒಂದು ಮೂರ್ ಮೂವ್ ಬರುತ್ತೆ, ನಂತರ ಸ್ಲೋ ಆಗಿ ಡೌನ್ ಆಗುತ್ತೆ. ಈ ರೀತಿ ಮೂವ್ ಆಗುವಂತ ಕಂಪನಿ. ಇದೆಲ್ಲನೂ ಕೂಡ ತಿಳ್ಕೊಂಡೆ ಮುಂದುವರಿಬೇಕಾಗುತ್ತೆ. ಹಾಗಾಗಿನೇ ರಿಸ್ಕಿ ಸ್ಟಾಕ್ ಅಂತ ಹೇಳಿದ್ದು ಕರೆಕ್ಷನ್ ಜಾಸ್ತಿ ಪ್ರಮಾಣದಲ್ಲಿ ಇರುತ್ತೆ. ನಂತರ ಎರಡನೇ ಸ್ಟಾಕ್ ಬರೋದಾದ್ರೆ ಇಮಾಮಿ. ಇದು ಕೂಡ ಅಷ್ಟೇ, ಸ್ವಲ್ಪ ರಿಸ್ಕಿ ಸ್ಟಾಕ್. ಮೂವತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಅಂತ stock. Last one year performance ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ, eighty seven percent. Especially last one month ಅಲ್ಲಿ ತುಂಬಾ ಚೆನ್ನಾಗಿ ಮೂವ್ ಆಗಿದೆ ನೋಡಬಹುದು. ರಿಸಲ್ಟ್ ಅನೌನ್ಸ್ ಆಯ್ತು. ರಿಸಲ್ಟ್ ಅನೌನ್ಸ್ ಆದ ನಂತರ ಈ ರೀತಿಯ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ಯಾಕಂದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು, ಲಿಕ್ವಿಡಿಟಿ ಇಂಪ್ರೂವ್ ಆಗ್ತಾ ಇದೆ, ಬಿಸ್ನೆಸ್ ಇಂಪ್ರೂವ್ ಆಗ್ತಾ ಇದೆ. ಸೊ ಅದನ್ನು ನೋಡಿ ಒಳ್ಳೆ ಬೈಯಿಂಗ್ ಕೂಡ ಕಂಡು ಬಂದಿದೆ. ಎಲೆಕ್ಷನ್ ರಿಸಲ್ಟ್ಗೆ ಮುಂಚೆಯಿಂದನೂ ಕೂಡ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಅದೇ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ತಾ ಇದೆ. ಒನ್ ಇಯರ್ ಅಲ್ಲಿ ಎಂಬತ್ತೇಳು ಪರ್ಸೆಂಟ್, ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ನೂರ ಹದಿನಾರು ಪರ್ಸೆಂಟ್ ಆಗಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇದಕ್ಕಾಗಿನೇ ನಾನು ರಿಸ್ಕಿ ಸ್ಟಾಕ್ ಅಂತ ರಿಸ್ಕಿ ಕ್ಯಾಟಗರಿಯಲ್ಲಿ ಕವರ್ ಮಾಡಿದ್ದು ನಾನು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಸೊ ಟೋಟಲ್ ಹನ್ನೆರಡು ಕಂಪನಿಗಳನ್ನ ಕವರ್ ಮಾಡಿದ್ದೀನಿ F M C G sector ಅಲ್ಲಿ. ಇವಲ್ಲದೆ ಇನ್ನು ಬೇರೆ ಸ್ಟಾಕ್ಗಳು ಕೂಡ ಇರಬಹುದು, ಅವುಗಳನ್ನು ಕೂಡ ನೀವು ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ಇಲ್ಲಿ ಕವರ್ ಮಾಡಿಲ್ಲ ಅಂದ ತಕ್ಷಣ ಅವು ಸರಿ ಇಲ್ಲ ಅಂತ ಏನಲ್ಲ. ನಿಮ್ಗೆ ಯಾವ ಸ್ಟಾಕ್ ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಸರಿ ಗೆಳೆಯರಿ, ತುಂಬಾ ಲೆಂತಿ ಆಗೋಯ್ತು ವಿಡಿಯೋ. ಹಾಗಾಗಿ ಎಷ್ಟು ಜನ ಕೊನೆವರೆಗೂ ನೋಡಿದಿರೋ ಗೊತ್ತಿಲ್ಲ. ಕೊನೆವರೆಗೂ ನೋಡಿರೋರು ಒಂದು ಎಸ್ ಅಂತ ಫೀಡ್ಬ್ಯಾಕ್ ಕೊಡಿ, ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನ ಕೊನೆವರೆಗೂ ನೋಡಿದ್ದೀರಿ ಅಂತ, ಎಷ್ಟು ಜನರಿಗೆ ತಾಳ್ಮೆ ಇದೆ ಅಂತ. ಸರಿ ಗೆಳೆಯರಿ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.